ಜೈಲೂಟ ಸೇರ್ತಾ ಇಲ್ಲ, ನೆಲದ ಮೇಲೆ ನಿದ್ದೆ ಬರ್ತಾ ಇಲ್ಲ, ಚಕ್ರವರ್ತಿಗೆ ಕಾಡ್ತಾ ಇದೆಯಂತೆ ಪಶ್ಚಾತ್ತಾಪ. ಮಗ ಪತ್ನಿಗೆ ದರ್ಶನ್ ಹೇಳಿದ್ದೇನು? ಇದು D gang jail diary story. ಜೈಲಿನ ಊಟ ಸೇರ್ತಾ ಇಲ್ಲ, ಕಾರ್ಪೆಟ್ ಮೇಲೆ ನಿದ್ದೆ ಬರ್ತಾ ಇಲ್ಲ, ಕೊಲೆ ಕೇಸಲ್ಲಿ ಪಶ್ಚಾತ್ತಾಪವನ್ನ ಪಡ್ತಾ ಇದ್ದಾರಂತೆ ದರ್ಶನ್. ಈಗ ಜೈಲ್ ಸೇರಿದ್ದಾಗಿದೆ, ಇವಾಗ ಪಶ್ಚಾತ್ತಾಪ ಪಟ್ಟು ಏನ್ ಪ್ರಯೋಜನ ಇಲ್ಲ. ಒಂದ್ ಕಡೆ ಪತ್ನಿ ಮಗನನ್ನ ನೋಡಿ ನಿನ್ನೆ ದಾಸ ಕಣ್ಣೀರನ್ನ ಹಾಕಿದ್ದಾರಂತೆ. ಕಾನೂನು ಹೋರಾಟದ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಈ ಕೇಸ್ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ಪತ್ನಿ ಹತ್ರ ಹೇಳ್ಕೊಂಡಿದ್ದಾರಂತೆ ದರ್ಶನ್. ಇನ್ನು ಮಗನನ್ನ ನೋಡಿದ ಕೂಡ್ಲೆ ತಬ್ಕೊಂಡಿದ್ದಾರೆ, ಕಣ್ಣೀರ್ ಹಾಕಿದ್ದಾರೆ, ಹಿಂಗಾಗ್ಬಿಡ್ತಲ್ಲ ಅಂತ ಹೇಳಿ. ಮತ್ತೆ ಒಂದ್ ಧೈರ್ಯದ ಮಾತನ್ನ ವಿಜಯಲಕ್ಷ್ಮಿ ದರ್ಶನ್ ಹೇಳಿದ್ರೆ ದರ್ಶನ್ ಹೇಳಿದಾರಂತೆ, ಒಂದ್ 5-6 ತಿಂಗಳು ನಾನು ಹೊರಗಡೆ ಬರೋ ಡೌಟ್ ಅನ್ಸುತ್ತೆ, ನೀನೇ ಮ್ಯಾನೇಜ್ ಮಾಡ್ಬೇಕೆಲ್ಲವನ್ನು ಅಂತ ಹೇಳಿ. ಐಷಾರಾಮಿ ಜೀವನ ಇಷ್ಟು ದಿನ ನಡೆಸ್ತಾ ಇದ್ದ ನಟ, ಅಂದ್ರೆ ಸಿನಿಮಾ ಇಂಡಸ್ಟ್ರಿಯಲ್ಲಿ ಹಿಟ್ಗಳನ್ನ ಕೊಟ್ಟ ಮೇಲೆ ಐಷಾರಾಮಿ ಜೀವನನೇ ದರ್ಶನ್ ನಡೆಸ್ತಾ ಇದ್ದಿದ್ದು. ಆದ್ರೆ ಈಗ ಜೈಲು ಹಕ್ಕಿ, ವನವಾಸ, ಕಾನೂನು ಹೋರಾಟದ ಬಗ್ಗೆ ಪತ್ನಿ ಜೊತೆ ಚರ್ಚೆ ಮಾಡಿದ್ದಾರೆ. ಸಹ ಕೈದಿಗಳು ಇಷ್ಟು ದಿನ ಹಿಂದೆ ಮುಂದೆ ಜೈಕಾರ ಹಾಕೊಂಡು ಸುತ್ತ ಬರ್ತಾ ಇದ್ರಲ್ಲ, renuka swamy ಕಿಡ್ನಾಪ್ ಮಾಡಿ ಕರ್ಕೊಂಬಂದು ಕೊಲೆ ಮಾಡಿದ್ರಲ್ಲ, ಸುತ್ತಮುತ್ತ ಅವರೇ ಇದ್ದಾರೆ ಸಹ ಕೈದಿಗಳಾಗಿ. ನಿಮ್ಗಳ ಸಹವಾಸ ಸಾಕಪ್ಪ, ನಿಮ್ಮಿಂದ ನನಗಿಂತ ಪರಿಸ್ಥಿತಿ ಬಂದಿದೆ ಅಂತ ಕೈ ಮುಗಿದು ಸೈಲೆಂಟ್ ಆಗ್ಬಿಟ್ಟಿದ್ದಾರಂತೆ ದರ್ಶನ್. ನಿನ್ನೆ ರಾತ್ರಿ ಮುದ್ದೆ, ಅನ್ನ ಸಾಂಬಾರ್, ಮಜ್ಜಿಗೆ ಸೇವಿಸಿ ನಿನ್ನೆ ಸ್ವಲ್ಪ ರಿಲ್ಯಾಕ್ಸ್ ಮೂಡ್ ನಲ್ಲಿದ್ರು. ಕಾರಣ ಪತ್ನಿ ಮತ್ತೆ ಮಗ ಭೇಟಿ ಮಾಡಿದ್ರಿಂದ ನಿದ್ದೆಗೆ ಬೇಗ ಜಾರಿದ್ರಂತೆ. ಬೆಳಗ್ಗೆ ಕಾಫಿ ಬದಲಿಗೆ ನಂಗೆ ಬಿಸಿ ನೀರು ಕೊಡಿ ಅಂತ ಹೇಳಿ ಅದನ್ನು ಕುಡ್ದಿದ್ದಾರೆ ದರ್ಶನ್. ದರ್ಶನ್ಗೆ ಚಿತ್ರಾನ್ನವನ್ನ ಕೊಟ್ಟಿದ್ದಾರೆ ಜೈಲಿನ ಸಿಬ್ಬಂದಿ. ಜೈಲೂಟ ಒಗ್ಗದೇ ಇದ್ರು ಕೂಡ ವಿಧಿ ಇಲ್ವಲ್ಲ, ಜೈಲೂಟ ಸವಿತಾ ಇದ್ದಾರೆ ಸದ್ಯಕ್ಕೆ ನಟ ದರ್ಶನ್. ಜೈಲಲ್ಲಿ ದರ್ಶನ್ ಕಣ್ಣೀರನ್ನ ಹಾಕ್ತಾ ಇದ್ದಾರೆ. ಒಂದ್ ಕಡೆ ಸೇರ್ತಾ ಇಲ್ಲ ಊಟ ತಿಂಡಿ, ಆದ್ರೆ ವಿಧಿ ಇಲ್ವಲ್ಲ, ಈಗ ಜೈಲನ್ನ ಊಟವನ್ನ ಸೇವನೆ ಮಾಡ್ಲೇಬೇಕಾಗುತ್ತೆ. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಅನ್ನ ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಇದ್ದಾರೆ ನಮ್ಮ ರಿಪೋರ್ಟರ್ ಚಂದ್ರಪ್ಪ. ಚಂದ್ರಪ್ಪ, ನಿನ್ನೆ ಪತ್ನಿ ವಿಜಯಲಕ್ಷ್ಮಿ ಮಗ ವಿನೀಶ್ ಬಂದ್ ಹೋದ್ಮೇಲೆ ಭೇಟಿ ಆದ್ಮೇಲೆ ಮಾತುಕತೆಯಲ್ಲಿ ಆದ್ಮೇಲೆ ಸ್ವಲ್ಪ ನಿರಾಳರಾಗಿದ್ದಾರೆ ದರ್ಶನ್ ಅಂತ ಬಂದಿದೆ ಸುದ್ದಿ. ಸೊ ಜೈಲಿನಲ್ಲಿ ಅವರ ಆಕ್ಟಿವಿಟೀಸ್ ಬಗ್ಗೆ ಜೈಲಿನ ಅಧಿಕಾರಿಗಳು ಏನೆಲ್ಲ ಮಾಹಿತಿಯನ್ನ ಕೊಟ್ಟಿದ್ದಾರೆ?
ಶರ್ಮಿತಾ, ಕೆಟ್ಟ ಮೇಲೆ ಬುದ್ಧಿ ಬಂತು ಅಂತಾರಲ್ಲ, ಹಂಗಾಯ್ತು ದರ್ಶನ್ ಕತೆ. renuka swamy ಕೊಲೆ ಪ್ರಕರಣದಲ್ಲಿ ಜೈಲ್ ಸೇರಿರ್ತಕ್ಕಂಥ ನಟ ದರ್ಶನ್ ಅಕ್ಷರಶಃ ನಲುಗಿ ಹೋಗಿದ್ದಾರೆ. ಅಲ್ಲಿನ ವ್ಯವಸ್ಥೆ ಅವರಿಗೆ ಹೋಗ್ತಾ ಇಲ್ಲ.
ಹೊರಗಡೆ ಹೈಫೈ ಲೈಫ್ ಲೀಡ್ ಮಾಡಿದಂಥ, ಬೇಕಾದ ಕಣ್ಣಿಗೆ ಬೇಕಾದಂಥ ಆಹಾರ, ಒಳ್ಳೆ ಫ್ರೂಟ್ಸು, ಜ್ಯೂಸು, ಈ ರೀತಿ ಡಯಟ್ ಹೆಲ್ದಿ ಫುಡ್ ತಿಂತಾ ಇದ್ದಂಥ ದರ್ಶನ್ ಪರಪ್ಪನಗ್ರಹಾರ ಜೈಲಿನಲ್ಲಿ ಜೈಲ್ ಮೆನು ಪ್ರಕಾರ ಜೈಲಧಿಕಾರಿಗಳು ಏನು ಕೊಡ್ತಾರೋ ಅದೇ ತಿನ್ನಬೇಕು, ಚಾಪೆ ಮೇಲೆ ಮಲಗಬೇಕಾಗಿದೆ, ಸೊಳ್ಳೆ ಕಾಟ. ಒಟ್ಟಾರೆಯಾಗಿ ಜೈಲಲ್ಲಿ ಹೈರಾಣಾಗಿರ್ತಕ್ಕಂಥ ನಟ ದರ್ಶನ್ ರವರಿಗೆ ನಿನ್ನೆ ಅವರ ಪತ್ನಿ ಮತ್ತು ಮಗ ಭೇಟಿ ಕೊಂಚ ನಿರಾಳ ಮೂಡಿಸಿತ್ತು. ಅವರು ಒಂದಷ್ಟು ಸಾಂತ್ವನದ ಮಾತುಗಳನ್ನು ಹೇಳಿದ್ರು. ನಾವು ಕಾನೂನು ಹೋರಾಟ ಮಾಡೋಣ, ಮತ್ತೆ ಕಾನೂನು ಹೋರಾಟ ಯಾವ ರೀತಿ ನಡೀತಾ ಇದೆ, ಅದರ ಮುಂದಿನ ಏನು ಆಗು ಹೋಗುಗಳ ಬಗ್ಗೆ ಮತ್ತೆ ಹೋರಾಟದ ಬಗ್ಗೆ ಪತ್ನಿ ವಿಜಯಲಕ್ಷ್ಮಿ ಕೂಡ ಒಂದಷ್ಟು ದರ್ಶನ್ಗೆ ಮಾಹಿತಿಯನ್ನು ನೀಡಿದ್ರು. ಹಾಗಾಗಿ ಎಲ್ಲೋ ಒಂದ್ ಕಡೆ ಅವರಿಗೆ ಈ ಒಂದು ಪ್ರಕರಣದಿಂದ ನನಗೆ ಕೊಂಚ ರಿಲೀಫ್ ಸಿಗಬಹುದಾ ಅನ್ನೋ ಒಂದು ಆಶಾಭಾವನೆ ಮೂಡಿತೋ ಏನೋ ಗೊತ್ತಿಲ್ಲ. ಹಾಗಾಗಿ ನಿನ್ನೆ ರಾತ್ರಿ ಕಳೆದ 2 ದಿನಗಳಿಂದ ಜೈಲಿನ ಊಟ ತಿನ್ಲಿಕ್ಕೆ ಅವರು ತಿನ್ಕಾಡ್ತಾ ಇದ್ರು. ಒಲ್ಲದ ಮನಸ್ಸಿನಿಂದ ಇನ್ನು ತಿನ್ಬೇಕಲ್ಲ ಅಂತೇಳಿ ತಿಂತಾ ಇದ್ರು. ಆದ್ರೆ ಪತ್ನಿ ವಿಜಯಲಕ್ಷ್ಮಿ ಮತ್ತೆ ಮಗ ವಿನೀಶ್ ಭೇಟಿ ಮಾಡಿದ್ಮೇಲೆ ಸ್ವಲ್ಪ ಅವರು ಕಣ್ಣೀರು ಹಾಕಿದ್ರು. ಮತ್ತೆ ಕಣ್ಣೀರು ಹಾಕಿದ್ರಿಂದ ಅವರ ಮನಸ್ಸು ಸ್ವಲ್ಪ ಹಗುರ ಆಗಿತ್ತು. ತನ್ನಲ್ಲಿ ಏನು ಕಳೆದ 15 ದಿನಗಳಿಂದ ನೋವಿತ್ತು, ಹತಾಶೆ ಇತ್ತು, ಒಂದು ಆಕ್ರೋಶ ಇತ್ತು ಮನಸ್ಸಲ್ಲಿ ತನಗಾದ ಅವಮಾನದ ಬಗ್ಗೆ. ಸೊ ಅದು ಪತ್ನಿ ಬಳಿ ಹೇಳ್ಕೊಂಡಂತ ದರ್ಶನ್ಗೆ ಮನಸ್ಸು ಹಗುರ ಆಗಿತ್ತು. ಹಾಗಾಗಿ ರಾತ್ರಿ ಕೂಡ ಬೇಗನೆ ನಿದ್ರೆಗೆ ಜಾರಿದ್ರು. ರಾತ್ರಿ ಕೊಟ್ಟಂತ ಮುದ್ದೆ, ಅನ್ನ, ಸಾಂಬಾರು, ಮಜ್ಜಿಗೆನ ಕೂಡ ಸೇವಿಸಿದ್ರು ಅವರು. ಬೆಳಗ್ಗೆ ಎದ್ದಂತ ದರ್ಶನ್ ಅವರು ಕಾಪಿಯನ್ನ ಕೊಡ್ಲಿಲ್ಲ, ಜೈಲ್ ಸಿಬ್ಬಂದಿ ಕೊಟ್ಟಂತ ಕಾಪಿಯನ್ನ ಕುಡ್ದಿರ್ಲಿಲ್ಲ, ಬಿಸಿನೀರು ತರ್ಸ್ಕೊಂಡು ಕುಡ್ದಿದ್ರು. ಈಗ ಚಿತ್ರಾನ್ನ ಕೊಟ್ಟಿದ್ದಾರೆ, ಅದನ್ನು ಕೂಡ ಸೇವಿಸಿದ್ದಾರೆ. ಇನ್ನೊಂದ್ ಕಡೆ ಏನು renuka swamy ಕೊಲೆ ಪ್ರಕರಣದ A1 ಆರೋಪಿ ಪವಿತ್ರ ಗೌಡ ಏನಿದ್ದಾರೆ ಅವರು ಅಕ್ಷರಶಃ ಮಾನಸಿಕವಾಗಿ ಕುಗ್ಗಿ ಹೋಗಿದ್ದಾರೆ. ನಿನ್ನೆ ಬೇರೆ ದರ್ಶನ್ ರವರನ್ನ ಪತ್ನಿ ವಿಜಯಲಕ್ಷ್ಮಿ ಭೇಟಿ ಮಾಡಿದ್ರು. ಇದೆಲ್ಲೊಂದ್ ಕಡೆ ಅವರಿಗೆ ಬೇಸರ ಮೂಡಿಸಿದೆ. ಈ ಬಗ್ಗೆ ಅವರು ಮನೆಯವರಿಗೆ ಕಾಲ್ ಮಾಡಿ, ಯಾಕೆಂದ್ರೆ ಪರಪ್ಪನಗ್ರಹಾರ ಜೈಲಿನಲ್ಲಿ ಒಂದು ಜೈಲಿನ ವಿಚಾರಣೆ ಬಂದಿಗಳಿಗೆ ಒಂದು ವ್ಯವಸ್ಥೆ ಇದೆ. ಏನು ಅಂದ್ರೆ ತಿಂಗಳಿಗೆ 60 ನಿಮಿಷ ಸಂಬಂಧಿಕರ ಜೊತೆ ಮಾತನಾಡಬಹುದು. ಹಾಗಾಗಿ ಆಕೆ ಕರೆ ಮಾಡಿ ನನ್ನನ್ನು ನೋಡ್ಲಿಕ್ಕೆ ಯಾಕೆ ಬರಲಿಲ್ಲ ಅಂತೇಳಿ ಮನೆಯವ್ರ ಮೇಲೆ ಕೂಡ ಕೂಗಾಡಿದ್ದಾರೆ. ಕೊಲೆ ಕೇಸ್ನಲ್ಲಿ ಅಂಧರಾಗಿದ್ರು ಕೂಡ, ಜೈಲು ಊಟ ಸೇವಿಸಿದ್ರು ಕೂಡ ಅವರ ದಿಮಾಕು ಕಡಿಮೆ ಆಗಲಿಲ್ಲ. ಜೈಲಾಧಿಕಾರಿಗಳು ಕೂಡ ಬೇಸರ ವ್ಯಕ್ತಪಡಿಸಿದ್ದಾರೆ, ಈ ಅಮ್ಮ ಯಾಕೆ ಹಿಂಗಾಡ್ತಾಳೆ ಅಂತೇಳಿ. ಅವ್ರಿಗೆ ಏನು ಅಂತಂದ್ರೆ ಮನೆಯವ್ರಿಗೆ ಏನೋ ಒಂದಷ್ಟು ವಸ್ತುಗಳನ್ನು ತಗೊಂಬನ್ನಿ ಅಂತ ಹೇಳಿದ್ರಂತೆ, ಅದು ಕೂಡ ತಂದಿಲ್ಲ, ಯಾಕೆ ತಂದಿಲ್ಲ ಅಂತೇಳಿ ಅವಾಜ್ ಆಗ್ತಿದ್ಲು ಅನ್ನೋ ಒಂದು ಮಾಹಿತಿ ಕೂಡ ಲಭ್ಯ ಆಗಿದೆ. ಒಟ್ಟಾರೆಯಾಗಿ ಪರಪ್ಪನಗ್ರಹಾರ ಜೈಲಿನಲ್ಲಿ ನಟ ದರ್ಶನ್ ಕಂಗಾಲಾಗಿ ಹೋಗಿರೋದಂತೂ ಸತ್ಯ. ಪತ್ನಿ ಮತ್ತು ಮಗ ಬಂದು ಹೋದ್ಮೇಲೆ ಒಂದಷ್ಟು ನಿರಾಳರಾಗಿದ್ದಾರೆ. ಆದರೆ ಅವರ ಏಕಾಂತ ಈಗಲೂ ಕೂಡ ಮುಂದುವರೆದಿದೆ. ಸಹಕೈದಿಗಳ ಜೊತೆ ಮಾತಾಡ್ಲಿಕ್ಕೆ, ಅವ್ರ ಜೊತೆ ಬೆರೀಲಿಕ್ಕೆ ಅವ್ರು ಇಷ್ಟಪಡ್ತಾ ಇಲ್ಲ. ನಿಮ್ಮಿಂದ ನನ್ಗೆ ಈ ಗತಿ ಬಂತು, ನಿಮ್ಮ ಸವಾಸ ಸಾಕಪ್ಪ ಅನ್ನೋ ನಿನ್ನೆ ಕೂಡ ಅವ್ರ ಬಗ್ಗೆ ಬೇಸರ ವ್ಯಕ್ತಪಡಿಸಿದ್ರು.
ಫೈನ್, ಸದ್ಯಕ್ಕಂತೂ ನಿರಾಳರಾಗಿದ್ದಾರೆ. ಮುಂದೆ ಆಕ್ಟಿವಿಟೀಸ್ ಹೆಂಗಿರುತ್ತೆ ನೋಡ್ತಾ ಹೋಗೋಣ. Thank you so much Chandrappa ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ.